ತುಂಬ ಚೆನ್ನಾಗಿದೆ.
ಇವಣ್ಣು ಕರ್ಕೊತೀನಿ, ಬೆಳ್ಳಗವನೆ, ಚೆನ್ನಾಗವನೆ.
ಅವ್ರ ಕುಸ್ತಿ ಮುಗ್ದಿಲ್ಲ, ಮುಖ ಹೊಡ್ಕೊಂಡ್ಲಮ್ಮ.
ಹಾಂ ನೋಡು, ನೋಡ್ರಿ ಕುರಿ ನೋಡ್ರಿ, ವಿಡಿಯೋ ಶುರು ಮಾಡಂಗಿಲ್ಲ ಬಂದ್ಬಿಡ್ತಾಳೆ ಚಂಗುಲಿ ಅಂತ ಚಂಗ್ ಚಂಗ್ ಅಂತ ಹಾರ್ಕೊಂಡು. ಏನಮ್ಮ ಮಾಡ್ತಾ ಇದೀಯಾ?
ಬೇರೆಯವ್ರು ವಿಡಿಯೋ ಮಾಡ್ತೀವಿ ಅಂದ್ರೆ ಓಡೈತವೆ, ಔಸ್ಕೊಳ್ತವೆ.
ಹ್ಞೂ
ಇವಳು ವಿಡಿಯೋಗೆ ಫೋರ್ಸ್ ಕೊಡ್ತೀನಿ ಅಂತ ಬರ್ತಾಳೆ. ಬರ ಇಲ್ಲಿ ಸೊಸೆ ಕೂತು.
ಹಂಗೆ ಬಂದು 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 ನೋಡಿ ಕುರಿ ನೋಡಿ, ಕುರಿ ಚೇಷ್ಟೆ ನೋಡಿ, ಎಷ್ಟು ದಿನ ಆಯಿತು ಕುರಿ ಚೇಷ್ಟೆ ನೋಡಿ, ನೋಡಿ ಬಚ್ಚಿಕೊಳ್ಳೋದು ಅಲ್ಲಿ ಟೇಂಗ್ ಟೇಂಗ್ ಟೇಂಗ್.
ಅದು ಇವನು ಹೋಗ್ತಾನಂತೆ, ಇವನು ಹೋಗ್ತಾನಂತೆ, ಹೊಡಿತಾಳಂತೆ.
ಇವಾಗ ಫೈಟಿಂಗ್ ಶುರು ಇವರಿಬ್ರದು. ಹ್ಞೂ ಏನಮ್ಮ ಸಮಾಚಾರ?
ಏನಿಲ್ಲ ಕಣಮ್ಮ, ಕೆಲಸ ಎಲ್ಲ ಆಯಿತು. ಏನು ಮಾಡೋಣ, ಕೂತಿದ್ದೀನಿ. ಏನೋ ಒಂಚೂರು ಬಾಯಿಗೆ ಹುಳಿ ಉಪ್ಪು ಖಾರ ಬೇಕು ಅನ್ನಿಸ್ತದೆ, ವಯಸ್ಸಾಗ್ತಾ ಇದೆಯಲ್ಲ. ಏನಾರ ತಾವೇನಾರ ಹೊಸ ಅಡುಗೆಗಳನ್ನ ಹಾಕೊಂಡು ಚಟ್ತಾ ಇದ್ದಾಳೆ ಮಗುನ.
ಓಹೋ, ಇವಳು ಯಾರು ಹೊಡಿಯೋರಿಲ್ವಾ ಇವಳಿಗೆ?
ಏನಾದ್ರು ತೃಪ್ತಿಯಾಗಿ ಏನಾರ ಮಾಡಿಕೊಟ್ರೆ ಹ್ಞೂ ಅವಳು ಅವಳೇ ಹೊಡಿತಾಳೆ ಅವಳಿಗೆ.
ಆ ನೋಡು, ಇಲ್ಲ ಇಲ್ಲ,
ಯಾರು ಔಸ್ಕೋಬೇಕಂತೆ.
ಯಾಕ್ರೇಮ ಹಿಂಗೆ ಕಿತ್ತಾಡ್ತೀರಾ? ಎಲ್ಲ ಬಿದ್ಲು. ಶುರು ಮತ್ತೆ ಇವಾಗ ಫೈಟು. ಹ್ಞೂ ಏನಾದರೂ ತಿನ್ಬೇಕನ್ಸ್ತಾ ಇದೆಯಾ ಹೇಳು? ಇವತ್ತು ನನಗೆ ಅಡುಗೆ ಮಾಡೋಕ್ಕೆ ಮೂಡ್ ಬಂದ್ಬಿಟ್ಟಿದೆ, ನಿನ್ಗೇನು ಬೇಕು ಹೇಳು, ಮಾಡ್ಕೊಡ್ತೀನಿ.
ಪಾಪ ಪಾಪ. ಹ್ಞೂ ನನಗೆ ಅಡುಗೆ ಮಾಡೋ ಮೂಡ್ ಬಂದರೆ ಏನಾರ ಒಳ್ಳೆ ಹುಳಿ ಉಪ್ಪು ಖಾರ ಇರೋ ಅಂಥದ್ದು ಮಾಡು, ಏನಾದರೂ ಮಾಡು.
ಏನು ಬೇಕಂತ?
Puliyogare ಮಾಡು. ನೀನು ಯಾವಾಗಲೂ Puliyogare ಮಾಡ್ತೀಯ, ಸೂಪರಾಗಿರುತ್ತೆ. ಸ್ವಲ್ಪ ಏನಾರ ಡಿಫ್ರೆಂಟಾಗಿ ಏನಾದ್ರ ಮಾಡಿ ಇವತ್ತು ನೋಡು, ಏನಾರು ಪ್ರಯೋಗ ಮಾಡು, ಸೂಪರಾಗಿ ಮಾಡು.
Puliyogare ಗೊಜ್ಜು ಬೇಕಾ ನಿನಗೆ ಇವಾಗ?
ಹಾಂ ಹಾಂ ಅನ್ನಕ್ಕೆ ಕಳ್ಸ್ಕೊಳ್ಳೋಕ್ಕೆ ಅಪ್ಪಂಗೆ ಡಬ್ಬಿಗಾಗುತ್ತೆ, ನಮ್ಗೆ ಎಲ್ಲರಿಗೂ ಆಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ನೋಡೋಣ. ಪುಳಿಯೋಗರೆನ ಯಾವಾಗಲೂ ಮಾಡ್ತೀಯಾ, ಈ ಸಲ ನಿನ್ನ ಕೈ ಚಳಕ ಸ್ವಲ್ಪ ಬೇರೆ ಟೈಪ್ ಬರಲಿ.
ಓಕೆ ಓಕೆ ಬೇಬಿ, ಮಮ್ಮಿಗೆ Puliyogare ಗೊಜ್ಜು ಬೇಕಂತೆ, ಮಾಡೋಣ, ನಂಗೆ ಹೆಲ್ಪ್ ಮಾಡ್ತೀಯಾ ನೀನು?
ನಮ್ಮ ಬೇಬಿ ಹಾಂ ಹ್ಞೂ ಹಾಂ ಮಾಡ್ತಾನೆ, ಅವಳು ಬರ್ತಾಳೆ.
ಹಾಂ, ಇವರಿಬ್ರು ಕರ್ಕೊತೀನಿ, ಇವ್ರನ್ನೂ ಕರ್ಕೊತೀನಿ. ಬೆಳ್ಳಗವನೆ, ಚೆನ್ನಾಗವನೆ.
ಅವ್ರ ಕುಸ್ತಿ ಮುಗ್ದಿಲ್ಲ.
ಹಾಂ, ಮಮ್ಮಿ ಸ್ನಾನ ಬೇರೆ ಮಾಡ್ಕೊಂಡಿದೆ ಇವತ್ತು, ಮುದ್ದು ಖುಷಿದು.
ಹ್ಞೂ
ಬನ್ನಿ ಇವಾಗ ಗೊಜ್ಜು ಮಾಡೋಣ.
ಓಕೆ
ಹಾಯ್ ಹಾಯ್. ಸೊ Puliyogare ಗೊಜ್ಜು ಬೇಕಂತೆ ನಮ್ಮಮ್ಮನಿಗೆ.
ಎಸ್.
ನಾನು Puliyogare ಮಾಡೋದ್ರಲ್ಲಿ ಫೇಮಸ್, ಗೊಜ್ಜು ಮಾಡ್ತೀನಿ ನಾನೇ, Puliyogare ಗೊಜ್ಜು ಮಾಡ್ತೀನಿ. ಅವ್ರಿಗೇನೋ ಇವಾಗ ಡಿಫ್ರೆಂಟಾಗಿ ಬೇಕಂತೆ, ಸೊ ಡಿಫ್ರೆಂಟಾಗಿ ಒಂದು Puliyogare ಗೊಜ್ಜನ್ನ ಮಾಡೋಕ್ಕೆ ಟ್ರೈ ಮಾಡೋಣ ಬನ್ನಿ. ಏನೇನು ಮಾಡ್ತೀನಿ, ಹೆಂಗಾಗುತ್ತೆ ಎಲ್ಲ ತೋರಿಸ್ತೀನಿ. ಇವಾಗ Puliyogare ಗೊಜ್ಜು ವ್ಲಾಗ್ಗೆ ಸ್ವಾಗತ ಆ್ಯಂಡ್ ಸುಸ್ವಾಗತ. ಸೊ ಇವತ್ತು ಎಲ್ಲ ಇಂಗ್ರೀಡಿಯೆಂಟ್ಗಳನ್ನ ರೆಡಿ ಇಟ್ಕೊಂಡಿದ್ದೀನಿ, ಆವಾಗಲೂ ಇಟ್ಕೊಳ್ಳೋಂಗೆ ರೆಡಿ ಇಟ್ಕೊಂಡು ನಿಮಗೆ ತೋರಿಸ್ತೀನಿ. ಆವಾಗ ನಿಮಗೆ ಮೆಜರ್ಮೆಂಟ್ ಕೂಡ ಗೊತ್ತಾಗುತ್ತೆ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ಗಳನ್ನ ರೆಡಿ ಇಟ್ಕೊಂಡಿದ್ದೀನಿ. ಉಪ್ಪು, ಖಾರ, ಅರಿಶಿನ ಅದೆಲ್ಲ ನಾನು ಮಾಡ್ತಾ ಮಾಡ್ತಾ ಹಾಕ್ತಾ ಹೋಗ್ತೀನಿ. ಸೊ ಮೇಯ್ನ್ ಇಂಗ್ರೀಡಿಯೆಂಟ್ಸು ಇವತ್ತು ನಾನು ಯಾವೊಂದು Puliyogare ಮಾಡ್ತಾಯಿದ್ದೀನಿ ಅಂದರೆ ಇದು ಮೇಲ್ಕೋಟೆ ಪುಳಿಯೋಗರೆನ ಟ್ರೈ ಮಾಡ್ತಾ ಇದ್ದೀನಿ. So normal Brahmin style puliyogare ಯಾವಾಗಲೂ ಮಾಡ್ತಿದ್ದೆ, ಬಟ್ ಈ ಸತಿ ಬೇರೆ ಥರ Puliyogare ಟ್ರೈ ಮಾಡ್ತಾ ಇದ್ದೀನಿ, Melkote style. So first time ನಾನು ಮಾಡ್ತಾ ಇರೋದು ಮೇಲ್ಕೋಟೆ ಪುಳಿಯೋಗರೆನ. ಸೊ ನಂಗೆ ಆಲ್ the best ಹೇಳಿ, ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು, ಯಾಕಂದರೆ ನಮ್ಮ ಅಮ್ಮನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದಲ್ವ ನಾನು. ಸೊ ಫಸ್ಟ್ ಇವಾಗ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ ಬನ್ನಿ. ಸೊ ನೀಟಾಗಿ ಪ್ಲೇಟಿಂಗ್ ಮಾಡಿ ಇಟ್ಟಿದ್ದೀನಿ ನೋಡಿ. ಈ ಮಟ್ಟಿಗೆ ಹೇಳ್ಬಿಡ್ತೀನಿ ಯಾವ್ದ್ಯಾವುದು ಎಷ್ಟೆಷ್ಟು ಮೆಷರ್ಮೆಂಟು ಅಂತ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ. ಒಂದಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಎರಡು ಚಮಚ ಬ್ಲ್ಯಾಕ್ ಪೆಪ್ಪರ್ ಕರಿಮೆಣಸು, ನಾಲ್ಕು ಚಮಚ ಜೀರಿಗೆ, ಎಂಟು ಚಮಚ ಧನಿಯಾ, ಒಂದು ಚಮಚ ಸಾಸಿವೆ, ಒಂದು ಚಮಚ ಮೆಂತ್ಯ, ಹಾಗೆಯೇ ಬಾಡಿಗೆ ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕು ಅಂತ ಅನ್ಸುತ್ತೋ ಅಷ್ಟು ತೊಗೋಬೋದು. ನಾನೊಂದು ಒಂದು ಹತ್ತರಿಂದ ಹನ್ನೆರಡು ಬಾಡಿಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಮೆಣಸಿನ್ಕಾಯಿ ಬೇಕು ಅಂತ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಬೇಡ. ನಿಮಗೆ ಖಾರ ಹೆಂಗೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದಿಷ್ಟು ಮಸಾಲೆ ಆದರೆ, ಈ ಕಡೆ ಹುಣಸೆಹಣ್ಣು ನೀರನ್ನ ಆಗಲೇ ಏನು ಚೆನ್ನಾಗಿ ಒಂದಿಷ್ಟಪ್ಪ ಹುಣಸೆಹಣ್ಣ ತೊಗೊಂಡು ಕಾಯಿಸಿ ಅದನ್ನು ಸೋಸಿ ಇಟ್ಕೊಂಡಿದ್ದೀನಿ. ಈ ಕಡೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಕೊಬ್ಬರಿ ತುರಿ, ಕರಿಬೇವು. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ ಇವಾಗ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡ್ತಾ ಹೋಗೋಣ, ಒಂದೊಂದು ಪ್ರೊಸೀಜರ್ಸು ಒಂದೊಂದು ಥರ ಇರುತ್ತೆ. ಸೊ ಇವಾಗ Puliyogare ಗೊಜ್ಜು ಮಾಡೋಣ. ಸೊ ಇವಾಗ ರೆಡಿ ಮಾಡ್ಕೊತಿದ್ದೀನಿ. ಈ ಸತಿ ಡಿಫ್ರೆಂಟಾಗಿ ನಾನು ನಾರ್ಮಲ್ ಸನ್ಫ್ಲವರ್ ಆಯಿಲ್ ಹಾಕ್ತಾ ಇಲ್ಲ, ಅದ್ರ ಬದಲು ತೆಂಗಿನಕಾಯಿ ಎಣ್ಣೆ ಹಾಕ್ತಾ ಇದ್ದೀನಿ. ಕೊಕೊನೆಟ್ ಆಯಿಲಲ್ಲಿ ಹಾಕಿ ಫಸ್ಟ್ ಟೈಮ್ Puliyogare ಮಾಡ್ತಾ ಇದ್ದೀನಿ. ಇದರಲ್ಲಿ ಫ್ಲೇವರ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಟ್ರೈ ಮಾಡೋಣ. ಇವಾಗ ನಾವು ಏನೆಲ್ಲ ನನ್ನ ಇಂಗ್ರೀಡಿಯೆಂಟ್ಸ್ನ ತೋರಿಸ್ದೆ ಅಲ್ವಾ ನಿಮಗೆ, ಅದನ್ನು ಎರಡು ಚಮಚ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಎಲ್ಲಾನು ಹುರ್ಕೋಬೇಕಾಗುತ್ತೆ. ಸೊ ಹುರ್ಕೊಳ್ಳೋದಕ್ಕೆ ಒಂದು ಹತ್ತು ನಿಮಿಷ ಆಗುತ್ತೆ. ಎಲ್ಲ ಒಂದೊಂದೇ ನಿಧಾನಕ್ಕೆ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಸೊ ಇವಾಗ ಹುರ್ಕೊಳ್ಳೋಣ. ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಸೊ ಪ್ಯಾನ್ ಇಟ್ಟಾಗಿದೆ, ಕಾದಿದೆ. ಇವಾಗ ನಾನು ಇದಕ್ಕೆ ಎರಡು ಚಮಚ ಎಣ್ಣೆ ಹಾಕೋತೀನಿ. ಇದು ಕೊಬ್ಬರಿ ಎಣ್ಣೆ. ಸೊ ನಿಮಗೆ ಕಣ್ಣು ಅಳತೆಲ್ಲೇ ಗೊತ್ತಾಗುತ್ತೆ ಅಂದರೆ ಫೈನ್, ಇಲ್ಲ ಅಂತ ಹೇಳಿದ್ರೆ ಸ್ಪೂನ್ ಇಟ್ಕೊಳ್ಳಿ. ಇದೊಂಚೂರು ಕಾಯಿಲಿ, ಕಾಯಿದ ಮೇಲೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕಿ ಹುರ್ಕೊಳ್ಳೋಣ. ಸೊ ಒಂದೊಂದೇ ಹುರ್ಕೊಳ್ಳೋಣ. ಆದರೆ ಬೆಲ್ಲನ ಲಾಸ್ಟಿಗೆ ಹಾಕಬೇಕು. ಬೆಲ್ಲನ ಇವಾಗ ಸದ್ಯಕ್ಕೆ ಏನು ಮಾಡೋಕ್ಕೆ ಹೋಗಬೇಡಿ, ಅದು ಲಾಸ್ಟಿಗೆ ಕರಗ್ಸಕ್ಕಿರೋದು. ಇವಾಗ ಕಾದಿದೆ, ಒಂದೊಂದೇ ಐಟಮ್ನ ಹಾಕೊಳ್ಳೋಣ. ಫಸ್ಟು ಮೆಂತ್ಯ ಹಾಕೊಬಿಡೋಣ. ಬೇರೆ Puliyogare ಮಾಡಬೇಕಾದ್ರೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದೆ. ಈ ಅಂದರೆ ಇದರಲ್ಲಿ ಇನ್ನೂ ಅಡಿಷ್ನಲ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದೆ, ಬಟ್ ಈ ಸತಿ ಅಷ್ಟೊಂದು ಅಡಿಷ್ನಲ್ ಇಂಗ್ರೀಡಿಯೆಂಟ್ಸ್ ಇಲ್ಲ. ನೋಡೋಣ ಹೆಂಗಾಗತ್ತೆ ಅಂತ. ಆಹಾ, ಅದು ಕೊಬ್ಬರಿ ಇದು ಎಣ್ಣೆ ಘಮ ಘಮ ಅಂತ ಕಾಯಿ ಚೆನ್ನಾಗಿ ಸೌಂಡು ಬರ್ತಾ ಇದೆ, ಘಮನೂ ಬರ್ತಾ ಇದೆ. ಅದೊಂಚೂರು ಕೆಂಪಗಾಗೋಷ್ಟು ಹುರ್ಕೊಂಡು ಇದು ಪೂರ್ತಿ ತಣ್ಣಗಾಗಲಿ. ಜೊತೆಗೆ ಇದ್ರ ಮೇಲೆ ನೀವು ಕರಿಬೇವು ಕೂಡ ನಾವೇನು ಎತ್ತಿಟ್ಕೊಂಡಿದ್ದೀವಿ ಆ ಕರಿಬೇವನ್ನು ಸಮೇತ ಇದನ್ನು ಹಾಕಿ, ಕರಿಬೇವನ್ನ ಲಾಸ್ಟಿಗೆ ಹಾಕಿ, ಯಾಕಂದರೆ ಅದು ಬೇಗ ಫ್ರೈ ಆಗಿಬಿಡುತ್ತಲ್ಲ. ಸೊ ಕರಿಬೇವು ಹಾಕಿ ಇದು ಸ್ವಲ್ಪ ತಣ್ಣಗಾಗೋ ತನಕ ವೆಯ್ಟ್ ಮಾಡೋಣ. ಆಮೇಲೆ ಇದನ್ನು ರುಬ್ಕೋಬೇಕು. ಸೊ ಇವಾಗ ಇದು ತಣ್ಣಗಾಗೋ ತನಕ ನಮಗೆ ಟೈಮ್ ಇದೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ಚೆನ್ನಾಗಿ ರಸ ನನ್ನ ಎಣ್ಣೆ ಎಲ್ಲ ಬಿಡುತ್ತಲ್ವ, ಚೆನ್ನಾಗಿ ಕುದಿಸ್ಬೋದು ಕುಕ್ಕರಲ್ಲಾದರೆ. ಸೊ ದೊಡ್ಡ ದೊಡ್ಡ ಕೊಳ್ದಪ್ಲೆಗಳು ಅಂದರೆ ದೊಡ್ಡ ದೊಡ್ಡ ಪಾತ್ರೆಗಳಿದ್ರೆ ನೀವು ಮನೇಲಿ ನಿಮ್ಗೆ ಅನುಕೂಲ. ನಾನಿವಾಗ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ ಬಿಸಿ ಆಯಿತು. ಇವಾಗ ಹುಣಸೆ ಹಣ್ಣು ನೀರು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಇದನ್ನು ಪೂರ್ತಿ ಇದಕ್ಕೆ ಹಾಕ್ಬಿಡೋಣ. ಯಾಕಂದರೆ ಇದು ಕುದಿಬೇಕು, ಟೈಮ್ ತೊಗೊಳುತ್ತೆ. ಸೊ ಇದಕ್ಕೆ ಇವಾಗ ಹುಣಸೆಹಣ್ಣು ಹಾಕಿದ್ದೀನಿ. ಹುಣಸೆಹಣ್ಣು ನೀರು ಜೊತೆಗೆ ಒಂದಚ್ಚು ಬೆಲ್ಲನ ಹಿಂಗೆ ಬಿಡ್ತೀನಿ. ಒಂಚೂರು ಉಪ್ಪು ಮತ್ತು ಅರಿಶಿನ ಹಾಕಿ ಇದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಬೇಕು. ಸೊ ಚೆನ್ನಾಗಿ ಕುದಿಯೋ ತನಕ ನಮಗೆ ಟೈಮ್ ಇದೆ. ಅಷ್ಟರೊಳಗೆ ಇದು ತಣ್ಣಗಾಗಿರುತ್ತೆ, ರುಬ್ಕೋಬೋದು. ಸೊ ಅಷ್ಟರೊಳಗೆ ಇದು ಸೈಡಲ್ಲಿ ಆಗ್ತಾ ಇರಲಿ. ಇವಾಗ ನಾವು ಏನು ಅದನ್ನು ಪುಡಿ ಮಾಡಿ ಪುಡಿ ಮಾಡೋಕ್ಕೆ ಅಂತ ಇಟ್ಟಿದ್ವಲ್ವ, ಅದು ತಣ್ಣಗಾಗಿದೆ. ಇವಾಗ ಇದನ್ನು ಕಂಪ್ಲೀಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ, ತುಂಬ ನುಣ್ಣಗೆ ರುಬ್ಬೇಡಿ. ಸೊ ಗೊಜ್ಜು ರೆಡಿ. ಅದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಅದು ಪೂರ್ತಿ ಗಟ್ಟಿ ಆಗುತ್ತೆ. ಸೊ ಇವಾಗ ಅದನ್ನು ಮುಚ್ಚಿಟ್ಟಿದ್ದೀನಿ. ಅಷ್ಟೊತ್ತಿಗೆ ನಾವು ಒಂಚೂರು ಈ ಕಡೆ ಒಗ್ಗರಣೆ ಹಾಕೊಂಬಿಡೋಣ. ಒಗ್ಗರಣೆಗೆ ಸ್ಪೆಷಲ್ ಒಂದು ಐಟಮ್ ಹಾಕ್ತೀನಿ, ಅದನ್ನೇನು ಅಂತ ಹೇಳ್ತೀನಿ. ಒಗ್ಗರಣೆನೂ ಸೇಮು ನಾವು ಕಾಯಿ ಎಣ್ಣೆ ಏನು ಯೂಸ್ ಮಾಡಿದ್ದೀವಿ ಇದನ್ನೇ ಒಂದೇ ಚೂರು ಹಾಕಿ, ಯಾಕಂದರೆ ಪಾತ್ರೆಯಲ್ಲಿ ಆಲ್ರೆಡಿ ಎಣ್ಣೆ ಇದೆ. ಸೊ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ನಾವು ಕಡಲೆಬೇಳೆ ಉದ್ದಿನಬೇಳೆ ಏನು ರೆಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕೋದು. ಜೊತೆಗೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಇದೆ, ಅದು ಹೇಳ್ತೀನಿ ಯಾವುದು ಅಂತ. ಸೊ ಇದು ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು, ಟ್ರೈ ಮಾಡೋಣ. ಸಿಡಿದ ಮೇಲೆ ನಾನು ಸ್ಪೆಷಲ್ ಐಟಮ್ ಅಂತ ಹೇಳ್ದೆ ಅಲ್ವಾ, ಕಡಲೆಕಾಳು. Puliyogare ಗೆ ಕಡಲೆಕಾಳು ಹಾಕಿರೋದನ್ನ ನೋಡಿದ್ದೀರಾ? ನೋಡಿಲ್ಲ ಅಲ್ವಾ? ಸೊ ಇದು ಮೇಲ್ಕೋಟೆ ಸ್ಟೈಲ್ ಆಗಿರೋದ್ರಿಂದ ಇದಕ್ಕೆ ಕಡಲೆಕಾಳಲ್ಲಿ ಒಗ್ಗರಣೆ ಹಾಕ್ತಾರೆ. ನಾನು ಕಡಲೆಕಾಳು ಒಂಚೂರು ಇದಕ್ಕೆ ಹಾಕ್ತೀನಿ ಇವಾಗ, ಚೂರೇ ಚೂರಷ್ಟೇ. ನಿಮಗೆ ಕಡಲೆಕಾಯಿ ಬೇಕಾದರೆ ಕಡಲೆಕಾಯಿ ಹಾಕೊಳ್ಳಿ, ಇಲ್ಲಾಂದರೆ ಇದನ್ನ ಹಾಕೊಳ್ಳಿ. ಆಮೇಲೆ ಕಲಿಸ್ಬೇಕು. ಅದ್ರ ಮೇಲೆ ನಾವು ಕೊಬ್ಬರಿ ತುರಿನ ಉದುರಿಸೋಣ. ಸೊ ಇವಾಗ ಅನ್ನ ಹಾಕಿ ಗೊಜ್ಜು ಹಾಕಿ ಕಲ್ಸೋಣ. ಸೊ ಗೊಜ್ಜು ಇವಾಗ ರೆಡಿ ಆಗಿದೆ. ಅದೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಬಟ್ ನಾನು ಇವಾಗ ಒಗ್ಗರಣೆ ಹಾಕಾಯ್ತು, ಅನ್ನ ಹಾಕಾಯ್ತು. ಕಲಿಸ್ಬಿಟ್ಟು ನಮ್ಮ ಅಮ್ಮಂಗೆ ಕೊಡೋಣ. ಟಡಾನ್, ರೆಡಿ ಆಯಿತು. ಇದು ಗೊಜ್ಜು, ಈ ಕಡೆ ರೈಸು ಎಲ್ಲ ಕಲಸಿ ಪ್ಲೇಟಿಗೆ ಮಾಡಿ ನಮ್ಮ ಅಮ್ಮನಿಗೆ ಇವಾಗ ಕೊಡ್ತಾ ಇದ್ದೀನಿ. ಸೊ ಅವರು ಹೆಂಗಿರುತ್ತೆ ಅವ್ರ ರಿಯಾಕ್ಷನ್ ಅಂತ ಕೇಳಿ ನೋಡೋಣ. ಓಕೆ, ಆಗ್ಲಿಸ್ಕೊಂಡು ಕುಂತಿದ್ಯಾ? ನಾನು ಕಷ್ಟಪಟ್ಟು ಏನೋ ತಿಂಡಿ ಮಾಡ್ದೆ ಇದ್ರೆ
ಘಮ ಘಮ ಅಂತ ಇದೆ, ನಿದ್ದೆ ಬರ್ತಾ ಇದೆ, ನೀನು ಘಮ ಘಮ ಅಂತ ಇದೆಯಲ್ಲ ಮಾಡ್ತಾ.
ಸುಸ್ತಾಗೋಯ್ತು ನಂಗಂತೂ ಮಾಡೋಷ್ಟೊತ್ತಿಗೆ.
Thank you,
Take it.
thank you. Wow, ಹ್ಞೂ ನೋಡೋಕೆ Puliyogare ಥರನೇ ಇದೆ.
ಹಾಂ, ಬಾ ಬಾ ಬಾ.
ಟೇಸ್ಟ್ ಮಾಡ್ತೀನಿ, ಏನೋ ಡಿಫ್ರೆಂಟ್ ಅನ್ನಿಸ್ತಾ ಇದೆ, ನೋಡೋಣ. ಅನ್ನದಾತ ಸುಖಿ ಭವ. ಇವಳು ಮಾಡೋದಕ್ಕೆ ಇವಳಿಗೊಂದು thanks.
ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿದೆ ಅಲ್ವಾ?
ಅಂದರೆ ಕಡಲೆಕಾಯಿ ಬೀಜ ಹಾಕೋ ಬದಲು ನೀನು ಕಡಲೆ ಕಾಳು ಹಾಕಿದ್ಯಾ.
ಹ್ಞೂ
ಡಿಫ್ರೆಂಟಾಗಿ ಮಾಡಿಕೊಡು, ನಾನೇ ಕೇಳಿರೋದು. ತುಂಬ ಚೆನ್ನಾಗಿದೆ.
ಅದು ಮಾಮೂಲಿ ಕಡಲೆಬೇಳೆ ಉದ್ದಿನಬೇಳೆ ಕಡಲೆಕಾಯಿ ಒಗ್ಗರಣೆ ನಾವು ಹಾಕ್ಕೋಬೋದು ಬೇಕಾದರೆ, ಇದು ಆಪ್ಷನ್ನು. ಸೊ ಇದು ಕಡಲೆ ಕಾಳು ಹಾಕಿರೋದು ಅದು ಒಂದು ಬೇರೆ ಥರ ಬೇಯಿಸಿರೋ ಕಡಲೆಕಾಳು.
ಹ್ಞೂ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು.
ಪಾಸ ಪಾಸ ನಾನು. ಹ್ಞೂ
ಡಿಸ್ಟಿಂಕ್ಷನು
ಅಪ್ಪ ಬೆವ್ರು ಸುರಿಸಿ ನಿನಗೆ ನಾನು Puliyogare ಗೊಜ್ಜು ಮಾಡಿದ್ದೀನಿ ಈಗ ಅದಕ್ಕೆ.
ಇದಕ್ಕೆ ಹಾಕಿಲ್ಲ ತಾನೇ Puliyogare ಬೆವ್ರನ್ನ.
ಹಾಂ ಹಾಂ ಹಾಂ
ಅದು ಬೆವ್ರು ಸುರ್ಸಿಂದ ಅದಕ್ಕೆ ಹಾಕಿ ಹಾಕ್ಬಿಟ್ಟು ಉಪ್ಪು ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ
ಪರ್ಫೆಕ್ಟ್ ಆಯ್ತಾ?
ಕರೆಕ್ಟಾಗಿದೆಯಾ?
ಎಸ್.
ಎಸ್. Puliyogare ಗೊಜ್ಜು ಮಾಡೋಕ್ಕೆ ಬರುತ್ತೆ ಅಂತ ಹೇಳಿದ್ಮೇಲೆ ಅಡುಗೆನೂ ಮಾಡೋಕ್ಕೆ ಬರುತ್ತೆ ಅಂತ ತಾನೇ ಅರ್ಥ? ಹ್ಞೂ
ಅಡುಗೆ ಕಲಿತೆ ಅಂತ ಹೇಳಿದ್ರೆ ಮದುವೆ ಮಾಡ್ಕೋಬೋದು ಅಂತ.
ಬದನೆಕಾಯಿ ನಿಂಗೆ ಮಾಡಾಕ್ತೀನಿ ನೋಡು. ಹ್ಞೂ ತಿನ್ನು ಚೆನ್ನಾಗಿ.
ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ ಹ್ಞೂ ಚೆನ್ನಾಗಿದೆ.
ಎಲ್ಲ Puliyogare ಥರನೇ, ಅದೇನು ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ ನನಗೆ. ಕಡಲೆಕಾಳೆಲ್ಲ ತಿನ್ನೋದು,
ನಾರ್ಮಲ್ Puliyogare ಟೇಸ್ಟೇ ಬಂದಿದೆ. ಏನೋ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಕೆ ಹೋದೆ,
ಬಟ್ ಕಡಲೆಕಾಳು ಹಾಕಿರೋದು ಒಂಚೂರು ಟೇಸ್ಟ್ ಚೇಂಜು.
ಒಂದೇ ಡಿಫ್ರೆನ್ಸ್ ಬರ್ತಿದೆ, ಬಟ್ ಚೆನ್ನಾಗಿದೆ.
ಹ್ಞೂ
ಫಾಸ್ಟಾಗಿ ಆಗುತ್ತೆ ಕೆಲಸ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ತೋರಿಸಿದ್ನಲ್ಲ, ಪಟ ಪಟ ಮಾಡೋದು, ಹುರಿಯೋದೆ, ರುಬ್ಬೋದೆ, ರೆಡಿ ಮಾಡೋದೆ.
ಕಡಿಮೆ ಖರ್ಚು, ಕಡಿಮೆ ಖರ್ಚು,
ಹ್ಞೂ
ರುಚಿ ಜಾಸ್ತಿ.
ಮನೇಲೆ ಟಕ ಟಕ Puliyogare ಗೊಜ್ಜು ರೆಡಿ. ಸೊ ನೋಡಿದ್ರಾ ನೋಡಿ, ಹಿಂಗೆಲ್ಲ ಬೇವ್ರು ಸುರ್ಸೆಲ್ಲ ಮಾಡ್ಕೊಟ್ಟಿದ್ದೀನಿ ನೀವು.
ಅಪ್ಪ ಬೆವರಾಗದೇ ಇದ್ರೆ ಸಾಕು ನನ್ನ ಪುಣ್ಯ.
ಹ್ಞೂ ಸೂಪರ್ ಇದೆ, ನೀವು ಟ್ರೈ ಮಾಡಿ, ಮಜ್ಜಾ ಮಾಡ್ಕೊಂಡು ಮನೇಲಿ ತಿನ್ನಿ. ಈಸಿ ರೆಸಿಪಿ ಅಲ್ವಾ?
ಮಕ್ಕಳು ಮಾಡ್ಬೋದು,
ಅಯ್ಯಂಗಾರಿ Melkote Puliyogare ರೆಡಿ.
ಮಕ್ಕಳು ಟ್ರೈ ಮಾಡ್ಬೋದು.
ಹ್ಞೂ ಈಸಿ ಇದೆ ಮಾಡೋಕ್ಕೆ.
ಮಕ್ಳಿಗೆ ರಜೆ ಇರೋದ್ರಿಂದ ಆರಾಮಾಗಿ ಕುತ್ಕೊಂಡು ಟ್ರೈ ಮಾಡಿ ಮಾಡ್ಕೊಡ್ಬೋದು. ಅವರು ನಮ್ಮ ಪೇರೆಂಟ್ಸ್ಗೆ ಸರ್ಪ್ರೈಸಾಗಿ ಮಾಡ್ಕೊಡ್ಬೋದು. Super, thank you.
Okay, ಏನನ್ನಿಸ್ತು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸಿಗ್ತೀವಿ ಮತ್ತೊಂದು ವಿಡಿಯೋದಲ್ಲಿ. ಬೇರೆ ಏನಾದರೂ ಟ್ರೈ ಮಾಡಬೇಕಾ ಹೇಳಿ, ವೆಜಿಟೇರಿಯನ್ ಇದೆ ಟ್ರೈ ಮಾಡೋಕ್ಕೆ ಹೇಳಿ ಪ್ಲೀಸ್. ನಾನ್ ವೆಜ್ ಎಲ್ಲ ಮಾಡಲ್ಲ, ವೆಜ್ ಏನಾದರೂ ಬೇಕಿದ್ರೆ ಹೇಳಿ, ಟ್ರೈ ಮಾಡಿ ತೋರಿಸ್ತೀವಿ ನಮ್ಮ ಬ್ರಾಹ್ಮಿಣ್ ಸ್ಟೈಲಲ್ಲಿ. ಸೊ ಇದಾಗಿತ್ತು cooking vlog, puliyogare vlog. Okay, ನೀವು ಮಾಡ್ಕೊತೀನಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Tata, bye, see you.